ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ರವಿಚಂದ್ರನ್ ಅವರು ನಟಿಸಿದ ಪ್ರೇಮಲೋಕ ಅನ್ನುವ ಸಿನಿಮಾದಿಂದ ಚೆಲುವೆ ಒಂದು ಕೇಳ್ತೀನಿ ಇಲ್ಲ ಅಂದರೆ ಕೊಡ್ತೀಯಾ ಅನ್ನುವ ಹಾಡನ್ನು ಹಾಡುತ್ತೇನೆ. ಈ ಹಾಡು ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಸುಂದರವಾದ ಕಮೆಂಟ್ ಕೂಡ ಜೊತೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಜೊತೆಗೆ ಒಂದು ಲೈಕನ್ನು ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ, ಪೂರ್ತಿಯಾಗಿ ಹಾಡನ್ನು ಕೇಳಿ ಸಂತೋಷ ಪಡಿ ಅಂತ ಹೇಳುತ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ಚೆಲುವೆ ಒಂದು ಕೇಳ್ತೀನಿ ಇಲ್ಲ ಅಂದರೆ ಕೊಡ್ತೀಯಾ, ನಿನ್ನ ಪ್ರೀತಿ ಮಾಡ್ತೀನಿ ಮನಸ್ಸು ಹೃದಯ ಕೊಡ್ತೀಯಾ, ಮನಸ್ಸಿನ ಆಸೆ ಹೇಳಲೇನು, ಮುತ್ತಾದ ಗೊಂಬೆ ನೀನು, ಮುತ್ತಂತ ಹೆಣ್ಣು ನೀನು, ನಾನಿನಗೆ ಜೋಡಿಯಲ್ಲವೇನು. ಆ ಚೆಲುವ ಒಂದು ಹೇಳ್ತೀನಿ ಇಲ್ಲ ಅಂದರೆ ಕೇಳ್ತೀಯಾ, ನಿನ್ನ ಪ್ರೀತಿ ಮಾಡ್ತೀನಿ ಹೇಳೋ ಕೆಲಸ ಮಾಡ್ತೀಯಾ, ನಿಜವಾದ ಗಂಡೆಯಾದರೆ ನೀನು, ಹೆಣ್ಣನ್ನ ಗೆಲ್ಲೋ ನೀನು, ಮನಸ್ಸನ್ನ ಕದಿಯೋ ನೀನು, ಆಮೇಲೆ ಪ್ರೀತಿಯಲ್ಲವೇನು. ನಿನ್ನ ಪ್ರೀತಿ ಗೆಲ್ಲೋಕೆ ಪ್ರಾಣವನ್ನೇ ಕೊಡ್ತೀನಿ, ಹೌದಾ ಹೈದಾ ಪರವಾಗಿಲ್ವೇ, ನಿನ್ನ ಮನಸ್ಸು ಕದಿಯೋಕೆ ಏಳು ಜನ್ಮ ಕಾಯ್ತೀನಿ, ಹೌದಾ ಹಾಗಾದರೆ ಪರವಾಗಿಲ್ವೇ, ಪ್ರೀತಿಗಾಗಿ ಲೋಕವನ್ನೇ ಜಯಿಸಬಲ್ಲೇನಾ, ಹೌದ ವೀರ ಜೋಕುಮಾರ ಮಾತು ನಿಜವೇನಾ. ಹಾ ಚೆಲುವೆ ಒಂದು ಕೇಳ್ತೀನಿ ಇಲ್ಲ ಅಂದರೆ ಕೊಡ್ತೀಯಾ, ನಿನ್ನ ಪ್ರೀತಿ ಮಾಡ್ತೀನಿ ಹೇಳೋ ಕೆಲಸ ಮಾಡ್ತೀಯಾ. ಧೈರ್ಯ ಇಲ್ಲದವರಲ್ಲಿ ಹೇಗೆ ಮನಸ್ಸು ನೀಡಲೋ, ಹೌದಾ ಅಯ್ಯೋ ಮುಂದೇನು ಗತಿ, ಶೌರ್ಯ ಇಲ್ಲದವರನ್ನು ಹೇಗೆ ಪ್ರೀತಿ ಮಾಡಲು, ಅಯ್ಯಯ್ಯೋ ಹೌದು ಇನ್ನೇನು ಗತಿ, ವೀರನಂತ ಶೂರನಂತ ಪ್ರೇಮಿ ನನ್ನವನು, ನಿನ್ನ ಹಾಗೆ ಹೇಳಿ ಅಲ್ಲ ನನ್ನ ಮನ್ಮಥನು. ಓ ಚೆಲುವೆ ಒಂದು ಕೇಳ್ತೀನಿ ಇಲ್ಲ ಅಂದರೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ ಮನಸ್ಸು ಹೃದಯ ಕೊಡ್ತೀಯ, ನಿಜವಾದ ಗಂಡೇ ಆದರೆ ನೀನು, ಹೆಣ್ಣನ್ನ ಗೆಲ್ಲೋ ನೀನು, ಮನಸ್ಸನ್ನ ಕದಿಯೋ ನೀನು, ಆಮೇಲೆ ಪ್ರೀತಿಯಲ್ಲವೇನು. ಹಾ ಧನ್ಯವಾದಗಳು.